ಗೊತ್ತಾಗ್ತಿರೋದು, ಬಟ್ ಹರ್ಟ್ ಆಗ್ತಿದೆ ನಂಗೂನು ಫುಲ್ ಆಗಿ, ಯಾಕೆ ಒಪ್ಕೋತಿಲ್ಲ ಅಂತ.
Definitely, but finally one day ಅದು ರಿಯಲೈಸ್ ಆಗೇ ಆಗುತ್ತೆ.
hmm
ಬಟ್ ನಿಮ್ಮ ಲೈಫನ್ನ ನೀವು ನಿಮ್ಮ ಕೈಯಲ್ಲೇ ಇರುತ್ತೆ.
ಹ್ಮ್
ಯಾಕಂದ್ರೆ ಇವಾಗ ಅಪೋಸ್ ಮಾಡೋದವರು ಎಂಥ ಪೇರೆಂಟ್ಸ್ ಆಗಲಿ, ಅದು ಹುಡುಗಿ ಕಡೆಯಿಂದ ಪೇರೆಂಟ್ಸ್ ಆಗಿರ್ಬೋದು, ಹುಡುಗನ ಕಡೆಯಿಂದ ಪೇರೆಂಟ್ಸ್ ಆಗಿರ್ಬೋದು, ಅವ್ರು ಅವರು ಆಬ್ವಿಯಸ್ಲಿ ಮಾಡೇ ಮಾಡ್ತಾರೆ.
ಹ್ಮ್ ಹ್ಮ್
ಬಟ್ ಡಿಪೆಂಡ್ಸ್ ಆಗಿರೋದು ಹುಡುಗ ಮತ್ತೆ ಹುಡುಗಿ ಇವರಿಬ್ಬರ ಮೇಲೇನೆ ಆಗಿರ್ತದೆ.
ಹ್ಮ್.
ಬಟ್ ಅವರು ಅಪೋಸ್ ಮಾಡಿದ ತಕ್ಷಣ ಬಿಡೋದಕ್ಕಾಗಲ್ಲ, ಏನ್ ಮಾಡೋಕ್ಕಾಗಲ್ಲ.
ಅಲ್ಲ, ಇವಾಗ ಅವ್ನು ನನ್ನ ಜೊತೆ ಮದುವೆ ಮಾಡ್ಕೊಂಬಿಟ್ರು ಅವ್ರಮ್ಮ ಸತ್ತೋಗ್ಬಿಟ್ರೆ ಅದು ಹೆಂಗಿರುತ್ತೆ ಹೇಳಿ ಆ ಸಿಚುವೇಶನ್ ನೋಡೋಕ್ಕೆ. ಅವ್ರು ಹೇಳ್ತಿರೋದೇ ನಾನು ಅದನ್ನ ಮಾಡ್ತೀನಿ, ಅದನ್ನ ಮಾಡ್ತೀನಿ.
ಹ್ಮ್. ಅಂದ್ರೆ ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ.
ಈ ಹಾ, ಅಂದ್ರೆ ನನಗೇನ್ ಅನ್ಸುತ್ತೆ ಅಂದ್ರೆ, ನಿನ್ ಫ್ಯಾಮಿಲಿನ ಹಾಳ್ ಮಾಡಿ ನನ್ನ ಯಾಕೆ ಮದ್ವೆ ಮಾಡ್ಕೊಂತೀಯ ಅಲ್ವಾ, ಬೇಡ ಬಿಟ್ಬಿಡು ಅಂತ ನಾನು ಇವಾಗೂ ಹೇಳ್ತಾ ಇದ್ದೀನಿ.
ಬಟ್ ಹ್ಮ್
ಬಿಟ್ಬಿಡು, ಹೋಗ್ಲಿ ಬಿಟ್ಬಿಡು, ಬೇಡ. ಅವನು ಒಂದು ದಿನ ಮಾತಾಡದೆ ಇರಲ್ಲ ಆಯ್ತಾ ನನ್ ಜೊತೆ.
ಹ್ಮ್
ನಂಗೆ ಇದೆಲ್ಲ ನೋಡಿ ನಿನ್ ಪೇರೆಂಟ್ಸ್ನ ಒಪ್ಸು ಅಲ್ಲ, ನಾವಿಬ್ರು ಮಾತಾಡೋದು ಯಾವಾಗ್ಲೂ ಇದ್ದಿದ್ದೆ ಅಂತ ನಾನ್ ಹೇಳ್ತೀನಿ ಆಯ್ತಾ. ಅವನಿಗೆ ಅದು ಹೋಗ್ತಾನೆ ಇಲ್ಲ ಬ್ರೈನಿಗೆ.
ಹ್ಮ್
ಎಲ್ಲಾರ ಹತ್ರ ಹೇಳ್ಕೊಂಡ್ ಬರ್ತಾನೆ, ನಂಗ್ ನನ್ ಮದ್ವೆ ಆಗೋ ಹುಡ್ಗಿ ಇವಳು, ನನ್ ಮದ್ವೆ ಆಗೋ ಹುಡ್ಗಿ ಇವಳು, ಎಲ್ಲಾರ ಹತ್ರ ಹೇಳ್ತಾನೆ.
ಹ್ಮ್
ಎಲ್ಲಾರ್ ಮುಂದೆನೂ ಏನು ನನ್ನ ಹೈಡ್ ಮಾಡಲ್ಲ. ಟು ಬಿ ಫ್ರ್ಯಾಂಕ್, ನನ್ನ ಹೈಡ್ ಮಾಡಲ್ಲ, ಎಲ್ಲಾರ ಹತ್ರ ಹೇಳ್ತಾನೆ ಇವಳು ಹಿಂಗಿದ್ದಾಳೆ ಅಂತ.
ಓಕೆ.
ಯಾವತ್ತೂ ಡಿಸ್ಕ್ರಿಮಿನೇಟ್ ಮಾಡಿಲ್ಲ. ನನಗೆ ಅದು ಒಂದೇ ಕಾರಣಕ್ಕೆ ಅವ್ನು ಇಷ್ಟ ಆಗಿದ್ದು ಆಯ್ತಾ.
ಹ್ಮ್.
ನಾನು ನೋಡಿರ್ತೀನಲ್ಲ ಸರ್ಟೆನ್ ಪಾಯಿಂಟ್ಸ್, ಏಂತಕ್ಕೆ ಇವ್ನು ಇಷ್ಟ ಹಂಗೆ ಹಿಂಗೆ ಅನ್ನೋದ್ರ ಮೇಲೇನೆ ನಾನು ಅದೆಲ್ಲ ನೋಡಿನೇ ಇಷ್ಟಪಟ್ಟಿದ್ದು ಆಯ್ತಾ. ಅದೇ ಹೇಳ್ತಿರಲ್ಲ, ನಾವು ಚಾಯ್ಸ್ ಮಾಡ್ಕೊಂಡವ್ರು ಯಾರು ಸಿಕ್ಕಲ್ಲ, ನಮ್ಮನ್ನ ಚಾಯ್ಸ್ ಮಾಡ್ಕೊಂಡವ್ರ ಜೊತೆ ಇರ್ಬೇಕು. ಹಂಗಾಯ್ತು ನನ್ ಕತೆ.
ಹೌದು, ಖಂಡಿತ.
ಹ್ಮ್
ಸೊ ಬಟ್ ನಾನು ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಫೈನಲಿ ಅವ್ರ ಅವರ ಅಮ್ಮ ಹತ್ರ ಮಾತಾಡೋದಕ್ಕೆ ಅವ್ನು ಅವ್ನಿಗೆ ಮಾಡ್ಕೊಂಡ್ರೆ ನಾನು ಸತ್ತೋಗ್ತೀನಿ ಅಂತ ಹೇಳಿದಾರೆ.
ಹ್ಮ್ ಹ್ಮ್.
ಅವ್ರಪ್ಪ ಏನಂದ್ರು?
ಅವರಪ್ಪ ಅದೇ ಹೇಳ್ತಿಲ್ವಾ, ಫೋನ್ ಮಾಡಿದ್ರೆ ಏನ್ ಪುಟ್ಟ ಮಾಡ್ತಿದ್ಯಾ, ಊಟ ಮಾಡ್ದ, ಅಪ್ಪ ಅಮ್ಮ ಹೆಂಗಿದ್ದಾರೆ, ಕಾಲೇಜ್ಗೆ ಹೋಗಿದ್ದ, ಇಷ್ಟು ಬಿಟ್ರೆ ಟಿಲ್ ಟುಡೇ ಏನಮ್ಮ ನಿಮ್ಮಿಬ್ರದ್ದು ಅಂತ ಏನೂ ಕೇಳಿಲ್ಲ.
ಹ್ಮ್
ಒಂದ್ ದಿನ ಮಾತ್ರ ನನ್ ಬಿ ಎಫ್ ಲೈಕ್ ಫ್ರೆಂಡ್ಸ್ ಜೊತೆ ಪಾರ್ಟಿಗೆ ಹೋಗ್ಬಿಟ್ಟಾಗ he was unconscious, ಅವ್ರ ಫ್ರೆಂಡ್ ನೋಡ್ಕೊಂಡಿಲ್ಲ ಅಂತನ. ಅವನು ಒಂದು ಪಾರ್ಕಲ್ಲಿ ಮಲ್ಕೊಂಡ್ಬಿಟ್ಟಿದ್ದಾನೆ, ಡ್ರೈವ್ ಮಾಡಕ್ ಆಗಿಲ್ಲ ಅಂದ್ಬಿಟ್ಟು ಜಸ್ಟ್ he ಸಿಟ್, ಅಲ್ಲಿಗೆ ಅವ್ನ ಜ್ಞಾನ ತಪ್ಪಿದ್ಯೋ what ever he slept ಆಯ್ತಾ.
ಹ್ಮ್
ಆವತ್ತಿನ ದಿವಸ ಟಿಲ್ ತ್ರೀ ಓ ಕ್ಲಾಕ್ವರೆಗೂ ನಾನು ಕಾಲ್ ಮಾಡಿದ್ದೀನಿ, ಅವ್ನ ಫೋನ್ ಸ್ವಿಚ್ ಆಫ್ ಬರ್ತಿದೆ.
ಹ್ಮ್
ನಮ್ಮ ಮಾಮ ಸ್ವಲ್ಪ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇದ್ದಾರೆ, ಫೈನಲಿ ಅವ್ರಿಗೆ ಕಾಲ್ ಮಾಡಿ ಹೇಳಿದ್ಮೇಲೆ ಟ್ರ್ಯಾಪ್ ಮಾಡಿ ಅವನ್ನ ಹುಡುಕ್ಸಿದ್ದು ಆಯ್ತಾ. ಅವತ್ತು ಅವರಪ್ಪ ಫೋನ್ ಮಾಡಿ ಹೇಳ್ತಾರೆ, ಇಷ್ಟು ಪ್ರೀತಿ ಮಾಡ್ತೀಯ ಅಂತ ಗೊತ್ತಿರ್ಲಿಲ್ಲ ಅಮ್ಮ, ಅವನಿಗೆ ಹೇಳು ಇನ್ಮೇಲೆ ಕುಡಿಬೇಡ ಅಂತ.
ಹ್ಮ್.
ಅವತ್ತು ನನ್ನ ಮೇಲೆ ಆಣೆ ಮಾಡು ಬಿಟ್ಟಿದ್ದು ಆಯ್ತಾ. ತ್ರೀ ಇಯರ್ಸ್ ಆಯ್ತು, ಇನ್ನೂ ಅವ್ನು ಕುಡ್ದಿಲ್ಲ.
ಓಕೆ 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 ಈಗ ಅರ್ಥ ಆಯ್ತು ನನಗೆ.
ಅವರಪ್ಪ ಹಾ ಅವರಪ್ಪಗೆ ಇಷ್ಟ, ಬಟ್ ಪ್ರೆಸ್ಟೀಜ್ ಮ್ಯಾಟರ್ಸ್.
ಹ್ಮ್.
ಹ್ಮ್.
ಸೊ ನೀವು ಒಂದ್ಸಲ ಹೇಳ್ಬಿಡಿ ನೋಡಿ, ಆ, ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಒಪ್ಸಿ ನನ್ನ ಮದ್ವೆ ಆಗಂಗಿದ್ರೆ ಮದ್ವೆ ಆಗು, ಇಲ್ಲಾಂತಂದ್ರೆ ನಿಮ್ಮ ಲೈಫಲ್ಲಿ ರಿಸ್ಕ್ ಇಡಕ್ ಹೋಗ್ ಹೋಗ್ಬೇಡ, ನನ್ನ ಲೈಫ್ನು ರಿಸ್ಕಲ್ಲಿ ಇಡಕ್ ಹೋಗ್ಬೇಡ.
ಹ್ಮ್ ಹ್ಮ್ ಹ್ಮ್.
ನಿಮ್ಮ ಅಪ್ಪ ಅಮ್ಮನ್ಗೆ.
ನಾನು ಅದೇ ಹೇಳಿ ತ್ರೀ ಮಂತ್ಸ್ ಇಂದ ಅವನ ಹತ್ರ ಜಗಳ ಮಾಡ್ತಾ ಇರೋದು.
ಹ್ಮ್ ಹ್ಮ್
ಒಪ್ಸ್ಕೊಂಬಾ ಒಪ್ಸ್ಕೊಂಬಾ, ನಾನ್ ಯಾಕೆ ನಿನ್ಗೆ ಯಾಕೆ ನಾನು ಇವಾಗ ಪ್ರೀತಿ ಕೊಡ್ತಾ ಇಲ್ಲ? ಅವ್ನು ಹೇಳ್ತಾನೆ, ನೀನ್ ಮಾತಾಡೋದೇ ರೂಢ ಆಗ್ಬಿಟ್ಟಿದೆ, ಚೆನ್ನಾಗಿ ಮಾತಾಡ್ತಿಲ್ಲ ನೀನು, ನನ್ನ ಮುಟ್ಟಕ್ಕೆ ನೀನ್ ಇರಿಟೇಟ್ ಮಾಡ್ಕೊಂತಿದ್ಯಾ. ಎಸ್, ನಾನು ಮಾಡ್ಕೊತಿದ್ದೀನಿ ಅರ್ಜುನ. ಯಾಕೆ ನಂಗೆ ಕ್ಲಾರಿಟಿ ಇಲ್ಲ, ನಿನ್ ಜೊತೆ ಇರೋದು ನಂಗೆ ಕ್ಲಾರಿಟಿ ಇಲ್ಲ, ನಾನು ಅದಕ್ಕೆ ಮಾಡ್ತಿದ್ದೀನಿ ಹಂಗೆ.
ಹ್ಮ್ ಹ್ಮ್. ಯಾಕಂದ್ರೆ ಅವರ ಮನಸ್ಥಿತಿ ಹೆಂಗಿರುತ್ತೋ, ಅವ್ರ ಪೇರೆಂಟ್ಸ್ ಮನಸ್ಥಿತಿ ಹೆಂಗಿದೆಯೋ ನನಗೆ ಗೊತ್ತಿಲ್ಲ, ನಾನು ನೋಡಿಲ್ಲ.
ಹ್ಮ್.
ಸೊ ಎಮೋಷನಲ್ಲಿ ಬ್ಲ್ಯಾಕ್ ಮೇಲ್.
ಇಲ್ಲ, ಅವ್ರ mummy ಫುಲ್ಲು ಎಮೋಷ್ನಲಿ ಬ್ಲ್ಯಾಕ್ ಮೇಲ್ ಮಾಡ್ತಿರೋದೇ ಹಂಗೆ. ನಾನೇನ್ ಹೇಳ್ತಿದ್ದೀನಿ, ನಿಮ್ಮ ಅಕ್ಕದು ಮದ್ವೆ ಬರ್ತಿದೆ ಒನ್ ಇಯರು, ಒನ್ ಇಯರಲ್ಲಿ ನೀನ್ ಜಗಳ ಮಾಡು, ಅವಳ ಜೊತೆ ಮಾಡ್ಸಂಗಿದ್ರೆ ಮಾತ್ರ ನಾನು ಇರ್ತೀನಿ, ಅಕ್ಕ ಮದ್ವೆಲಿ ಪ್ರೆಸೆನ್ಸ್ ಆಗಿ ಇರ್ತೀನಿ, ಅಕ್ಕ ಜವಾಬ್ದಾರಿ ತಗೋತೀನಿ, ಇಲ್ಲ ಅಂತಂದ್ರೆ ನಾನು ಇವಾಗೆ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳು ಕೂತ್ಕೊ ಅಂತ ಹೇಳಿದ್ರೆ ಏನು ತಲೆಗೆ ಹಾಕೊಳ್ಳಲ್ಲ.
ಹ್ಮ್.
ಇಲ್ಲ, ಮದ್ವೆ ಹತ್ರ ಬರ್ಲಿ ನಾನು ಮಾಡ್ತೀನಿ ಅದನ್ನ ಅಂತ. ಮದ್ವೆ ಹತ್ರ ಬಂದಾಗ ಇವನ್ ಇದೆಲ್ಲ ಹೇಳ್ಕೊಂಡ್ ಕೂತ್ಕೊಂಡ್ರೆ ಯಾರ್ ಕೇರ್ ಮಾಡ್ತಾರೆ ಸರ್?
ನೀವ್ ಹೇಳೋದು ತಪ್ಪನ್ ಆಗುತ್ತಲ್ವಾ?
ಯಾಕೆ? ಯಾಕಂದ್ರೆ ಇವನ್ ಎಫರ್ಟ್ ಹಾಕ್ಬೇಕಲ್ಲ ಸ್ವಲ್ಪ ಆದ್ರೂನು.
ಬಟ್ ನೀವ್ ಹೇಳೋದು ತಪ್ಪಂತ ನನ್ಗೆ ಅನಿಸ್ತದೆ. ಯಾಕಂದ್ರೆ ಸಡನ್ ಆಗಿ ಯಾರು ಆ ತರ ಹೇಳಕ್ಕೂ ಆಗಲ್ಲ.
ಹಾ.
ಸಡನ್ ಆಗಿ ಹೇಳಿದಾಗ ಏನಾಗುತ್ತೆ, ಹೌದಾ ಅವನೇ ಇಷ್ಟು ವರ್ಷ ಸಾಕಿ ಇಷ್ಟೆಲ್ಲ ಆ ಅವಳು ಹೇಳ್ಕೊಟ್ಟಿದ್ದಾಳೆ ಅಂತ ನೀನ್ ಮಾತಾಡ್ತಿದ್ಯ ಅಂತ.
ಹ್ಮ್ ಹ್ಮ್
ಒನ್ ಒನ್ ಡೇ ಅದು ಅವರು ಅವಳಿಗೂ ರಿಯಲೈಸ್ ರಿಯಲೈಸ್ ಆಗಿ ಮತ್ತೆ ನಿಮ್ಮನ್ನ ಆ, ನಿನ್ನಿಂದಾನೇ ನನ್ನ ಪೇರೆಂಟ್ಸ್ನ ನಾನು ಹಿಂಗ್ ಮಾಡ್ದೆ, ನಿನ್ ಮಾತು ಕೇಳ್ಕೊಂಡು.
ಹ್ಮ್. ಯಪ್ಪಾ, ಆ ಸ್ಟೇಟ್ಮೆಂಟ್ ಬರುತ್ತೆ ಅಂತ ನಾನು ಎಷ್ಟು ಯೋಚನೆ ಮಾಡ್ತಿದ್ದೀನಿ ಇವಾಗೆ ಅಂತ ಅಂದ್ರೆ ಅಷ್ಟು ಯೋಚನೆ ಮಾಡ್ತೀನಿ.
ಅದಕ್ಕೇನೆ ನೀವು ಈ ತರ ಹೇಳ್ಕೊಡೋದು ತಪ್ಪಾಗುತ್ತೆ.
ಓಕೆ.
ನೋಡು, ನಾನು ಅದನ್ನೇ ನಿಮ್ಗೆ ಹೇಳ್ತಿರೋದು. ನೋಡು, ನಿಮ್ ತಂದೆ ತಾಯಿನ ನೀನ್ ಒಪ್ಸು, ನಿಮ್ ತಂದೆ ತಾಯಿನ ಒಪ್ಸಿ ಅವ್ರು ಹ್ಞೂ ಅಂತಂದ್ರೆ ನಾವಿಬ್ರು ಆ ಮದ್ವೆ ಆಗೋಣ, ಇಲ್ಲ ಅಂತಂದ್ರೆ ಬೇಡವೇ ಬೇಡ, ಖಡಕ್ ಖಂಡಿತವಾಗಿ ಹೇಳ್ಬಿಡಿ.
ಹ್ಮ್ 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 ಹ್ಮ್
ಸುಮ್ನೆ ಯಾಕಂದ್ರೆ ಸಫರ್ ಆಗೋದು ಖಂಡಿತ ನೀವೇನೆ. ಯಾಕಂತಂದ್ರೆ ಆ, ನಾನೊಂದ್ ಹೇಳ್ತೀನಿ, ಮೋಹ ಅನ್ನೋದೊಂದು ಹೋ ಅಂದ್ರೆ ತೀರ್ ಹೋದ್ರೆ ಅದು ಹುಡುಗಿಗಾಗಿರ್ಬೋದು ಹುಡುಗನ್ಗಾಗ್ಬಿಡ್ಲು, ಆಮೇಲೆ ರಿಯಾಕ್ಷನ್ ಬರುತ್ತಲ್ಲ, ಕೌಂಟರ್ ಆಗ್ಲಿ ರಿಯಾಕ್ಷನ್ ಆಗ್ಲಿ, ಅದು ವೆರಿ ಡೇಂಜರ್ ಆಗಿರುತ್ತೆ.
ಹ್ಮ್ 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 ಹ್ಮ್
ಆ ಸಿಚುವೇಶನ್ ನಿನ್ಗೆ ಹೋಗ್ಬಾರ್ದು ಅಂದ್ರೆ ಡೆಫಿನೆಟ್ಲಿ ಅವ್ರ ಅಪ್ಪ ಅಮ್ಮನ ಒಪ್ಸಿ ನಿಮ್ಮನ್ನ ಮದ್ವೆ ಆದ್ರೆ ನಿಮ್ಗೂ ಒಳ್ಳೇದು.
ಹ್ಮ್ ಹ್ಮ್. ಅಂದ್ರೆ ಅರ್ಥ ಆಗಿಲ್ಲ ನಂಗೆ, ಮೋಹ ಅಂದ್ರೆ ಏನು?
ಮೋಹ ಅಂತಂದ್ರೆ ಆ, ಹೆಂಗೆ ಅಂದ್ರೆ ಇವಾಗ ಫಿಸಿಕಲ್ ಇರ್ಬೋದು, ನಿಮ್ಮ ಹತ್ರ ಆ ಆ, ಇರೋವರೆಗೂ ಚೆನ್ನಾಗಿದ್ಬಿಟ್ಟು ಆಮೇಲೆ ಒನ್ ಡೇ ಎಲ್ಲ ಮುಗಿದಿ ಆದ್ಮೇಲೆ ಅವ್ರ ಅಪ್ಪ ಅಮ್ಮ ನೆನಪು ಆಗೇ ಆಗ್ತಾರೆ.
ಹ ಹ್ಮ್ ಹ್ಮ್ ಹ್ಮ್.
ಆವಾಗ ಸಣ್ಣದಾಗಿ ಜಗಳ ಬಂದಾಗ, ಸಣ್ಣ ಒಂದ್ ಚಿಕ್ಕ ಸಣ್ಣ ಜಗಳ ಬಂದಾಗ ಅದೆಲ್ಲ ನಿಮ್ಮ ಮೇಲೆ ಆ, ಆ, ಏನದು ಆರೋಪ ಮಾಡಿದಾಗ ಹೆಂಗಿರೋ ಸಿಚುವೇಶನ್ ಲೈಟಾಗಿ ಯೋಚನೆ ಮಾಡಿ ಅಂತ.
ಓಕೆ ಓಕೆ ಓಕೆ, ಅರ್ಥ ಆಯ್ತು. ಹ್ಮ್ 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 ಅಂದ್ರೆ ನಿನ್ ಕಡೆ ಏನು ತಪ್ಪಿಟ್ಕೋಬೇಡ, ಜಸ್ಟ್ ಅವ್ನ ಅಗ್ರಿ ಮಾಡಿಸ್ಕೊಂಡ್ ಬರೋದಕ್ ಮಾಡ್ಕೊ ಅಂತಿದ್ದೀರಾ.
ಹೌದೌದು. ಹ್ಮ್
ಬಟ್ ಅವನ ಅದಕ್ಕೆ ಅಫರ್ಟೇ ಆಗ್ತಿಲ್ಲ ಸರ್.
ಹ್ಮ್
ಅವನೇನ್ ಹೇಳ್ತಾನೆ, ನನ್ನ ಅಪ್ಪ ಹತ್ರ ಏನು ಹೇಳಲ್ಲ, ಅಮ್ಮ ಹತ್ರ ಏನು ಹೇಳಲ್ಲ, I come one day, ನಾನು ಒಂದಿನ ಬರ್ತೀನಿ ನಿಮ್ಮಪ್ಪ, I mean ನಮ್ಮ ಡ್ಯಾಡಿಗೆ ಇನ್ನೂ ಗೊತ್ತಿಲ್ಲ.
ಹ್ಮ್
ಅಂದರೆ ಅವ್ರಿಗೆ ಏನಂತಂದರೆ ನನ್ನ ಮದುವೆ ಮಾಡಿಕೊಡ್ಬಾರ್ದು ಅಂತ ಬೇಸಿಕಲಿ ಅವ್ರಿರೋದು ನನ್ನ father.
Okay.
Is not ready to do marry for me, ಆಯಿತಾ.
ಹ್ಮ್
ಸೊ ಅದಕ್ಕೆ ಅವರು ಅವ್ರನ್ನ ಒಬ್ರು ಅವ್ರೇನು ಬೇಡ ಅನ್ನಲ್ಲ, ಇನ್ಫ್ಯಾಕ್ಟ್ ಅವ್ರೇನು ಬೇಡ ಅನ್ನಲ್ಲ, ಓಕೆಪಾ ಅಂತಾನೆ ಅಂತಾರೆ.
ಹ್ಮ್
ಯಾಕಂದರೆ ಅವನು ಒಂದು ಪೊಸಿಷನಲ್ಲಿ ಚೆನ್ನಾಗೇ ಇದ್ದಾನೆ, ಓಕೆ ಅರ್ನ್ ಮಾಡ್ತಾನೆ, ಒಬ್ಳನ್ನ ನೋಡ್ಕೊತಾನೆ.
ಹ್ಮ್
ಸೊ ನಮ್ಮ ಡ್ಯಾಡಿ ಏನು ಬೇಡ ಅನ್ನಲ್ಲ. ಏನು ಹೇಳ್ತಾನೆ, ನಾನು ನಿಮ್ಮ ಡ್ಯಾಡಿಗೆ ಹೇಳ್ತೀನಿ ರಿಜಿಸ್ಟ್ರ್ ಮ್ಯಾರೇಜ್ ಆಗೋಣ, that's enough, ಏನಾದರೂ ಮಾಡ್ಕೊಳ್ಳಿ ನಮ್ಮ ಅಪ್ಪ ಅಮ್ಮ, ಸುಮ್ಮನೆ ಇವಾಗ ನಾನು ಮನೇಲಿ ಖ್ಯಾತೆ ತೆಕ್ಕೊಂಡು ಏಂತಕ್ಕೆ ಕೂತ್ಕೊಳ್ಳಿ ಅಲ್ವಾ ಅಂತಾನೆ.
ಹ್ಮ್
ಬಟ್ ಅದು ಲಾಸ್ಟಲ್ಲಿ ಫೇಕಿಗೆ ಹೋಗಲ್ವ ಸರ್?
ಖಂಡಿತ.
ಎಷ್ಟು ತಾಪತ್ರೆ ಆಗುತ್ತೆ ಅವಾಗ ಅಂದರೆ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ ಅಲ್ವಾ?
ಮಾಡಕ್ಕೆ ಆಗಲ್ಲ.
ಹ್ಮ್
ನಾನು ಅದನ್ನೇ ನಿಮಗೆ ಮುಂಚಿತವಾಗಿ ಏನ್ ಹೇಳ್ತಿದ್ದೀನಿ ಅಂತಂದ್ರೆ, ನೀವು ಯೋಚನೆ ಮಾಡೋದು ಸರಿ, ಅವರು ನಿಮ್ಮ ಬಾಯ್ ಫ್ರೆಂಡ್ ಯೋಚನೆ ಮಾಡೋದು ಸರಿ, ಅವ್ರ ಅಪ್ಪ ಅವ್ರ ಅಮ್ಮ ಯೋಚನೆ ಮಾಡೋದು ಸರಿ, ನಿಮ್ಮ ಅಪ್ಪ ಅಮ್ಮ ಯೋಚನೆ ಮಾಡೋದು ಸರಿ.
ಹ್ಮ್ ಹ್ಮ್
ಬಟ್ ಫೈನಲಿ ನೀವಿಬ್ರು ಒಂದಾಗ್ಬೇಕು, ನೀವಿಬ್ರು ಜೊತೆಲಿರ್ಬೇಕಲ್ವಾ?
ಅಪ್ಪಾ, ನಂಗೆ ಎಲ್ಲಾರ್ದು ಸರಿ, ನಾನು ಹಿಂಗಿರೋದೇ ತಪ್ಪು ಅಂತ ಅನ್ಸ್ಬಿಟ್ಟಿದೆ. ಎಷ್ಟು ಬೇಜಾರಾಗುತ್ತೆ ಗೊತ್ತಾ?
ಅಲ್ಲ, ನೀವು ಹಂಗ್ ಹಿಂಗಿರೋದು ತಪ್ಪಂತ ಅದು ನೀವು ಅನ್ಕೊಂಡ್ಲೇಬಾರ್ದು. ಯಾಕಂದ್ರೆ ಹೇಳಿ ಕೇಳಿ ಯಾರು ಆ ತರ ಹುಟ್ಟು ಹುಟ್ಬೇಕು ಅಂತಾನು ಅನ್ನಲ್ಲ. ಇವಾಗ ಇಂಥ ಜಾತಿನಲ್ಲೇ ಹುಟ್ಬೇಕು ಅಂತ ನಾವೇನು ಅರ್ಜಿ ಹಾಕೊಂಡ್ ಬಂದಿರಲ್ಲ ದೇವ್ರ ಹತ್ರ.
ಹ್ಮ್
ದೇವ್ರು ಕೊಟ್ಟಿರ್ತಾನೆ, ನಾವು ಹುಟ್ಟಿರ್ತೀವಿ ಅಷ್ಟೇನೆ. ನಮ್ ತಂದೆ ತಾಯಿ ಅವ್ರೇನು ಇಂಥ ಮಗುನೇ ಹುಟ್ಬೇಕು, ಹಿಂಗೆ ಹುಟ್ಬೇಕು ಅಂತ ಯಾರು ನೆನ್ಸ್ಕೊಂಡು ಅವ್ರು ಸೇರಲ್ವಲ್ಲ.
ಹ್ಮ್
ಜನರಲಿ ಹಾಗೆ ಆಗುತ್ತೆ. ಒಂದು ಮದ್ವೆ ಆದ್ಮೇಲೆ ಆ, ಗಂಡ ಹೆಂಡತಿ ಹೆಂಗಿರ್ಬೇಕು ಹಂಗಿರ್ತಾರೆ, ಮಗು ಹಾಗೆ ಆಗುತ್ತೆ ಅಷ್ಟೇನೆ. ಅದ್ರಲ್ಲಿ ದೇವ್ರು ಹೆಂಗ್ ಕೊಟ್ಟಿರ್ತಾನೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹ್ಮ್ ಹ್ಮ್ ಅಲ್ಲ, ನಾನು ಆಲ್ಮೋಸ್ಟ್ ನಿಮ್ದು ವಿಡಿಯೋ ಎಲ್ಲ ನಾನು ನೋಡಿದ್ದೀನಿ.
ಅದನ್ ಬಿಟ್ಬಿಟ್ಟು ನಾನ್ ಹಿಂಗ್ ಹುಟ್ಟಿರೋದು ಅನ್ನೋದು ಅದು ಮೂರ್ಖತನ.
At the last day you give one solution ಆಯ್ತಾ?
ಹ್ಮ್
ಯಾರಿಗೆ ಆಗಲಿ ಒಂದು ಹೇಳ್ತೀರಾ, ಬಟ್ ನಂದು ಮ್ಯಾಟ್ರಲ್ಲಿ ಯಾರಿಗೂ ಪ್ರಿಟೆಕ್ಟ್ ಮಾಡೋಕ್ಕೆ ಆಗ್ತಾ ಇಲ್ಲ.
ಹೌದು, ಅದೇ ನಾನು ಹೇಳ್ತಾ ಇಲ್ವಾ, ನಿಮ್ ಮ್ಯಾಟ್ರಲ್ಲಿ ಇದೆ.
ಹ್ಮ್
ನಾನು ನನ್ನ ಡಿಸಿಷನ್ ಇದೆ ಇವಾಗ. ನಾನು ಇಷ್ಟು ಇಷ್ಟು ಇಷ್ಟೊತ್ತು ನನ್ನ ಕೇಸ್ನ ಅನಾಲಿಸಿಸ್ ಮಾಡಿ ಕೇಸ್ ಇಷ್ಟು ತಗೊಂಡ್ಮೇಲೆ ನಾನು ಹೇಳ್ತಿರೋದು, ನೀವು ತಪ್ಪಿಗೆ ಸಿಕ್ಕಾಕೊಳಕ್ ಹೋಗ್ಬೇಡಿ, ನೀವು ಬಲೆಗೆ ಬೀಳಕ್ ಹೋಗ್ಬೇಡಿ.
ಹ್ಮ್ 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 ಹ್ಮ್
ಯಾಕಂದ್ರೆ ಆ ಎಂಥವನ್ಗೆ ಆಗ್ಲಿ, ಈಗ ಅವ್ರಿಗೆ ಏಜ್ ಎಷ್ಟು, ಇಪ್ಪತ್ತ್ ಮೂರ ಇಪ್ಪತ್ನಾಲ್ಕಲ್ಲ, ಇಪ್ಪತ್ನಾಲ್ಕು, ಇಪ್ಪತ್ತೇಳು, ಹಾ ಇಪ್ಪತ್ತೇಳು ಇಪ್ಪತ್ತೆಂಟು ಆದ್ಮೇಲೆ ಮೈಂಡ್ ಚೇಂಜ್ ಆಗಲ್ಲ ಅನ್ನೋದು ಏನ್ ಗ್ಯಾರಂಟಿ ಅಂತ.
ಹ್ಮ್ ಇಪ್ಪತ್ನಾಲ್ಕು. ಹ್ಮ್ ಈ ಮಂತ್ ಬಂದ್ರೆ ಟ್ವೆಂಟಿ ಫೈವ್ ಬರುತ್ತೆ. ಓ, ಅವಾಗ ಆಗತ್ತಾ ಬಾಯ್ಸಿಗೆ?
Yeah, of course, why not?
ಯಪ್ಪ, ಭಯ ಆಗತ್ತೆ ಇದೆಲ್ಲ ನೆನ್ಸ್ಕೊಂಡ್ರೆ.
Yeah, that what I am that that's why I am saying, ಅವ್ರ ಪೇರೆಂಟ್ಸ್ನ ಒಪ್ಪಿ ಮದುವೆ ಆದ್ರೆ ಆಗಿ.
ಹ್ಮ್ ಹ್ಮ್
ಒಂದು ನಿಮಗೂ ಒಂದು ಸ್ವಲ್ಪ ದಿನ ನೋವು ಆಗುತ್ತೆ, ಅದು ಏನೂ ಮಾಡೋಕ್ಕಾಗಲ್ಲ.
ಹ್ಮ್
That is ನಮ್ಮ ಹಣೆಯಲ್ಲಿ ಇದೆ ಅಂದ್ಬಿಟ್ಟು ಬಿಟ್ ಬಿಟ್ಟರೆ ಒಳ್ಳೇದು.
ಹ್ಮ್
ಯಾಕಂದ್ರೆ ಸುಮ್ಮನೆ, ಯಾಕಂದ್ರೆ ಈ ಏಜಲ್ಲಿ
ಹ್ಮ್
ನಾರ್ಮಲ್ ಜನರಲ್ ಆಗಿ ಹುಡುಗರಿಗೆ ಏನ್ ಅನ್ಸುತ್ತೆ ಅಂತಂದ್ರೆ, ನನಗೊಂದು ಹುಡುಗಿ ಬೇಕು, ಹುಡುಗಿ ಜೊತೆ ಮಾತಾಡಬೇಕು, ನನಗೂ ಒಂದು ಹುಡುಗಿ ಇದ್ದಾಳೆ ಅನ್ನೋ, ಆ, ಅಂದ್ರೆ ಅವರಷ್ಟು ಅವರೇ ತನ್ನಷ್ಟು ತಾನೇ ಅವರು ಅನ್ಕೊಂಡ್ಬಿಟ್ಟಿರ್ತಾರೆ, ನನಗೊಂಥರ ಹುಡುಗಿ ಇದ್ದಿದ್ರೆ.
ಈವನ್ ಇವಾಗ ನಮ್ ಬಿ ಎಫ್ ಇರೋ ಸ್ಟೇಜು ಅದೇ ಅಂತೀರಾ ನೀವು?
ಹಾ, of course, why not? That is not a major. ಅಂದ್ರೆ ಇವಾಗ ಹುಡುಗನ್ಗೆ ಇಪ್ಪತ್ತೊಂದು ವರ್ಷ ಆಗಿರ್ಬೇಕು ಕಾನೂನು ಪ್ರಕಾರ ಮದ್ವೆ ಆಗ್ಬೇಕು ಅಂದ್ರೆ.
ಓಕೆ.
ಬಟ್ ನನ್ನ ಪ್ರಕಾರ ಅಲ್ಲಲ್ಲ, ಏಜ್ ಅಲ್ಲ,
ಎಷ್ಟು ಏಜ್ ನೀವು?
ಸೈಕಾಲಜಿಕಲ್ ಪ್ರಕಾರ ಅವನ್ಗೆ ಇಪ್ಪತ್ತೈದು ಮದ್ವೆ ಏಜು.
ಹ್ಮ್ ಹ್ಮ್
ಬಟ್ ಮೆಚೂರ್ಡ್ ಆಗಿ ಅನ್ನೋದಂದ್ರೆ ಇಪ್ಪತ್ತೈದು ಮೇಲೇನೆ ಅವ್ರು ಮೆಚೂರ್ಡ್ ಆಗೋದು, ಮೆಚೂರ್ಡ್ ಆಗಿ ಥಿಂಕ್ ಮಾಡೋದು.
ಓಕೆ, let it be ಅಲ್ವಾ? ನಾವು ಟ್ವೆಂಟಿ ಸೆವೆನ್ವರೆಗೂ ಬೇಡವೇ ಬೇಡ.
ಹ್ಮ್ ಹಾ.
ನಾನು ಅದೇ ಹೇಳ್ತಿರೋದು, ಮದ್ವೆಗೆ ಏನು ಅರ್ಜೆಂಟ್ ಇಲ್ಲ, ನಿಮ್ಮ ಮನೆಯವ್ರನ್ನ ಒಪ್ಸ್ಬೇಕು ಅಷ್ಟೇ ನನ್ಗೆ ಬೇಕಿರೋದು.
ಹಾ, ಇಷ್ಟು ಇದನ್ನ ನೀವು ಪ್ರೆಷರ್ ಹಾಕ್ತಿರೋ, ಆ, ಅಂದ್ರೆ ಸಮಾಧಾನವಾಗಿ ಹೇಳ್ತಿರೋ, ಅದು ನಿಮ್ ಕೈಲಿ ಇರುತ್ತೆ.
ಹ್ಮ್ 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 ಅಲ್ಲ, ಡೈಲಿ ನನಗೆ ನಿಮ್ಮ ಮನೆಯವ್ರು ಏನಂದ್ರು, ನಿಮ್ಮ ಮನೆಯವ್ರದ್ದು ಅಪ್ಡೇಟ್ಸ್ ಕೊಡು, ನಿಮ್ಮಮ್ಮ ಏನಂದ್ರು, ನಿಮ್ಮ ಅಕ್ಕ ಏನಂದ್ರು, ಇದನ್ನ ಕೇಳೋದೇ ನಂದು ಇದಾಗ್ಬಿಟ್ಟಿದೆ ಆಯ್ತಾ ನಂಗೆ ಆ್ಯಕ್ಚುಲಿ.
ಅವ್ರನ್ನ ಹ್ಯಾಂಡಲ್ ಮಾಡೋದು, ಅವ್ರನ್ನ. ಹ್ಮ್ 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 ಅದ್ ಆ ಥರ ಕೇಳಬೇಡಿ. ಆ ಥರ ಕೇಳಿದ್ರೆ ಏನಾಗುತ್ತೆ ಗೊತ್ತಾ?
ಹಾಂ.
ನೀವು ತಪ್ಪು ಸಿಕ್ಕಾಕೊಂತೀರಾ.
ಓಕೆ.
ದಯವಿಟ್ಟು ಆ ತಪ್ಪು ಮಾಡೋಕ್ಕೆ ಹೋಗ್ಬೇಡಿ.
ಹ್ಮ್ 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 ಹ್ಮ್
ಅದೆಷ್ಟೇ ಇರ್ಲಿ, ಊಟ ಆಯ್ತಾ, ತಿಂದ, ಏನ್ ಮಾಡ್ತಿದ್ಯಾ, ಕರೆಕ್ಟ್ ಟೈಮ್ ಊಟ ಮಾಡು.
ಹ್ಮ್
ನಿಮ್ದು ಆ ಗಂಡ ಹೆಂಡತಿ ಹೆಂಗಿರ್ತಾರೋ, ಆಸ್ ಹೆಂಗ್ ಮಾತಾಡ್ತಾರೋ, ಆಸ್ ಎ ಲವರ್ಸ್ ಆಗಿರ್ಬೋದು, ಪೇರ್ಸ್ ಆಗಿರ್ಬೋದು, ಹೆಂಗಿರ್ತಾರೋ
ಹ್ಮ್ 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 ಹೇಳಿ ಹೇಳಿ.
ಹಾ, ಆ ಥರ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ.
ಹ್ಮ್ ಹಾಂ.
ಆ ಥರ ಮಾತ್ರ ಮಾತಾಡಿ.
ಓಕೆನಾ?
ಆ- ಆಮೇಲೆ ಒನ್ ಆಫ್ the day ಅವ್ರು ಕೇಳ್ಬೋದು, ನೀನು ಪ್ರತಿ ಸಲ ನಾನು ಕಾಲ್ ಮಾಡಿದಾಗ ನಾನು ಊಟ ಮಾಡ್ದ್ನಾ ಇಲ್ಲ ಅಂತ ಕೇಳ್ತಿರ್ಲಿಲ್ಲ, ನಿಮ್ಮಮ್ಮ ಏನಂದ್ರು, ನಿಮ್ಮ ಅಕ್ಕ ಏನಂದ್ರು, ನಿಮ್ಮ ತಂಗಿ ಏನಂದ್ರು ಅಂತ ಇದನ್ನೇ ಕೇಳ್ತಿದ್ದೆ.
ಹ್ಮ್ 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 ಹ್ಮ್
ಸೊ ಆಗ ಆವಾಗ ನಿಮ್ಮ ಮೇಲೇನೆ ಲೈಕ್ ಗೂಬೆ ಗೂಬೆ ಕೂರ್ಸೋ ಅಂತ ಪರಿಸ್ಥಿತಿ ನೀವು ತಂದ್ಕೊಂಬೇಡಿ ಅಂತ ಹೇಳ್ತಾ ಇದ್ದೀನಿ.
ಹ್ಮ್ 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 ಬಟ್ ನಾನು ಅಲ್ಲಿಗೆ ಮಾಡಿರೋದು
ಹ್ಯೂಮನ್ ಸೈಕಾಲಜಿನೇ ಬೇರೆ, ಮೆನ್ ಸೈಕಾಲಜಿನೇ ಬೇರೆ. We have totally difference.
ಇವಾಗ ನಾನು Okay okay ನಾನು ಇಷ್ಟು ದಿನ ಮಾಡಿರೋದೇನು ಅಂತಂದರೆ, ನನ್ನ ಹತ್ರ ಮಾತಾಡೋದು ಇದ್ದಿದ್ದೆ, ಓಕೆನಾ?
ಹ್ಮ್ ಹ್ಮ್ ಹ್ಮ್
ನಿನ್ನ ಫಾದರ್ಸ್ಗೆ ಒಂದು ಇಮ್ಯಾಜಿನೇಷನ್ ಕೊಡು ಅಲ್ಲ ನನ್ನ ಬಗ್ಗೆ, ಓಕೆ ಇವಳನ್ನ ಕಟ್ಕೊತೀನಿ ನಾನು ಅಂತ. ಇಷ್ಟು ದಿನ ನನ್ನ ಫೋರ್ಸ್ಫುಲ್ಲಿನೇ ಅವ್ನು ಹೇಳ್ಕೊಂಡ್ ಬಂದಿರೋದು ನಂಗೆ ಇವಳು ಇಷ್ಟ ಅಂತ. ಅವನಾಗಿ ಅವ್ನು ಮನ್ಸು ಬಿಚ್ಚಿ ನಮ್ಮ ಮನೇಲಿ ನಾನು ಹೆಂಗೆ ಹೇಳ್ಕೊಂಡೆ ಹಂಗೆ ಹೇಳ್ಕೊಂಡೇ ಇಲ್ಲ ಆಯಿತಾ.
ಹ್ಮ್
ನಾನು ಅದನ್ನು ಹೇಳ್ತಿದ್ದೀನಿ ತ್ರೀ ಮಂತ್ಸಿಂದ, ನಾವು ಮಾತಾಡೋದು ಬೇಡ, ಕನೆಕ್ಷನಲ್ಲಂತೂ ಬೇಡವೇ ಬೇಡ.
ಹ್ಮ್ ಹ್ಮ್
ಒಂದಿನ ಬಂದು ಕೇಳು ನಿಮ್ಮ ಅಪ್ಪ ಅಮ್ಮ ಜೊತೆ, ನಾನು ರೆಡಿಯಾಗಿ ನಿನಗೋಸ್ಕರ ಕಾಯ್ತೀನಿ, ನೀನು ಯಾವನ್ನೂ ನೋಡಲ್ಲ,
ಹ್ಮ್ ಹ್ಮ್
ಕಾಯ್ತೀನಿ, ಎಷ್ಟು ವರ್ಷ ಬೇಕಾದರೂ ಕಾಯ್ತೀನಿ, ಅದನ್ನು ಮಾಡು ಅಲ್ಲ, ನಂಗೆ ಮಾತಾಡ್ದಿರ ಇರೋಕ್ಕಾಗಲ್ಲ, ನೀನು ಆ ಥರ ಮಾತ್ರ ಮಾಡಬೇಡ,
ಹ್ಮ್ ಹ್ಮ್ ಹ್ಮ್
ಆ ಥರನೇ ಹೇಳೋದು.
ಅದೇ ನಾನು ಹೇಳಿಲ್ವಾ, ನಾನೇನು ಹೇಳ್ದೆ ಹೇಳಿ?
ಹ್ಞೂ
ಮಾತಾಡೋಕೆ ಒಂದು ಹುಡುಗಿ ಇರಬೇಕು, ಮಾತಾಡೋಕೆ ಒಂದು ಹುಡುಗಿ, ಈ ಒಂದು ಮೈಂಡ್ ಸೆಟ್ ಇಂದ ಹೊರಗಡೆ ಬರೋದಕ್ಕೆ ಬಾಯ್ಸ್ಗೆ ಸಮ್ ಟೈಮ್ಸ್ ಬೇಕು.
ಊಟ ಬೇಕು ಬೇಕೇ ಹಾಂ. ಹ್ಞೂ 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 ಹ್ಞೂ
ಇಷ್ಟು ವರ್ಷ ಮಾತಾಡ್ತಾ ಇದೀವಿ, ಏನು ಏನಿದೆ, ಏನು ಸಿಕ್ಕಿಲ್ವಲ್ಲ, ಈ ಮೈಂಡ್ ಸೆಟ್ ಬಂದ್ಬಿಟ್ರೆ ಬಿಟ್ಟೋಗ್ಬಿಡ್ತಾರೆ ಹುಡುಗರು.
ಹ್ಞೂ
ಆ ಮೈಂಡ್ ಸೆಟ್ ಬರ್ದಿರ ನಿಮ್ ಜೊತೆ ಹಂಗೆ ಇದ್ದಾರೆ ಅಂತಂದ್ರೆ that is true love. Obviously I can agree that. So
ಇವಾಗೂ ಟ್ರೂ ಲವ್ ಅಲ್ಲ, like three and half years almost four ಇಯರ್ಸಿಂದ ಇದ್ದಾರೆ, ಇದು ಟ್ರೂ ಲವ್ ಅಲ್ಲ.
may be ಇರ್ಬೋದು, ಬಟ್ ಮೈಂಡ್ ಚೇಂಜ್ ಆಗಲ್ಲ ಅಂತ ಹೇಳಕ್ಕಾಗಲ್ವಲ್ಲ.
ಹಾಂ, ಓಕೆ.
ಮೈಂಡ್ ಚೇಂಜ್ ಆಗೋದಕ್ಕೆ ಯಾಕಂದ್ರೆ ಹುಡುಗಿರ್ ಮೈಂಡ್ ಒಂದೊಂದು ನಿಮಿಷಕ್ಕೆ ಒಂದೊಂದ್ ತರ ಇರುತ್ತೆ, ಬಟ್ ಹುಡುಗರ ಮೈಂಡ್ ಹಂಗಲ್ಲ.
ಹ್ಞೂ
ಬಟ್ ಹುಡುಗರ ಮೈಂಡ್ ಚೇಂಜ್ ಆಗಕ್ ಸ್ಟಾರ್ಟ್ ಆಯ್ತು ಅಂತಂದ್ರೆ ಬ್ರಹ್ಮ ಬಂದ್ರು ಚೇಂಜ್ ಮಾಡಕ್ಕಾಗಲ್ಲ,
ಹ್ಞೂ Yeah, you said this.
ಈ ತರ ಇರುತ್ತೆ.
ಹ್ಞೂ
ಹುಡುಗಿರಿಗೆ ಮನ್ಸು ಒಂಥರ ಚಂಚಲ, ಇದು ಬೇಕು ಅದು ಬೇಕು ಬೇಡವಾ ಇರ್ಲಿನಾ ಈ ತರ ಇರುತ್ತೆ.
ಓಕೆ.
ಬಟ್ ಹುಡುಗರದ್ದು ಹಂಗಲ್ಲ.
ಇಲ್ಲ ಇಲ್ಲ, ನನ್ನ ಮೈಂಡ್ ಆ ಥರ ಇಲ್ಲ. ನನಗೆ ನಾನು ಒಂದು ಪೊಸಿಷನ್ಗೆ ಹೋಗಬೇಕು,
ಹ್ಮ್
that is depends on my professional life ಆಯಿತಾ.
ಹ್ಮ್
ಅದಕ್ಕೆ ಹೋಗಬೇಕು ಅದಕ್ಕೆ ಹೋಗಬೇಕು ಅಷ್ಟೇ ನನ್ನ ಬ್ರೈನಲ್ಲಿ ಇರೋದು. ನಾನು ಸ್ಟಡೀಸ್ ಮಾಡ್ತಿದ್ದೀನಿ ಜಸ್ಟ್ because of ನಮ್ಮ ಪೇರೆಂಟ್ಸ್ ಖುಷಿಗೋಸ್ಕರ.
ಓಕೆ.
ನನಗೆ ಇರೋದೇ ನಂದು ಬೇರೆ ಏಮ್ ಆಯಿತಾ.
ಹ್ಮ್
ನನಗೆ ಅದ್ರಲ್ಲಿ ನಾನು ತುಂಬ ರಿಪೀಟೆಡಾಗಿ ಗುರ್ತಿಸ್ಕೊಬೇಕು ಅಷ್ಟೇ ನನಗಿರೋದು.
ಹಂಗಿದ್ಮೇಲೆ ಏನು ಇದಾಗಲ್ಲ. ಬಟ್ ಅವ್ರ ಹತ್ರ ಹೇಳಿ, ಹ್ಮ್ ನೋಡು ಮಾತಾಡೋದು ಎಲ್ಲ ಹುಡ್ಗ ಹುಡ್ಗಿ ಎಲ್ಲ ಮಾತಾಡೋದು ಸರಿ, ನಾವು ಮಾತಾಡ್ತೀವಿ, that is ಅದು ತಪ್ಪಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ನಿನ್ ಪೇರೆಂಟ್ಸ್ನ ಒಪ್ಪಿ ನನ್ ಬೇಕು ಅಂತಂದ್ರೆ.
ಹ್ಞೂ ಅವ್ನು ಡೈರೆಕ್ಟಾಗಿ ಮಮ್ಮಿ ಹತ್ರನೇ ಹೇಳಿದ್ದಾನೆ, ನನ್ನ ಪೇರೆಂಟ್ಸ್ ಒಪ್ಪಲ್ಲ, ನನ್ನ ಪೇರೆಂಟ್ಸ್ ನಾನು ಒಪ್ಪಲ್ಲ, ನಾನು ಬರ್ತೀನಿ ಅಷ್ಟೇ ಆಂಟಿ, ನೀವು ಕರ್ಕೋಬೇಕು ಅಷ್ಟೇ
ಹ್ಮ್ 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 ಸರಿ, you do one thing.
ಅಷ್ಟೇ ಅವ್ನು ಡೈರೆಕ್ಟಾಗಿ.
ಮತ್ತೆ ಈ ಈ ತರ ಈ ವರ್ಡ್ಸ್ ಹೇಳಿದಾಗ ಸರಿ ನಮ್ಮ ಪೇರೆಂಟ್ಸ್ ಒಪ್ಪಲ್ಲ, ಸರಿ ಈ ಬಗ್ಗೆ ಬಂದ್ಬಿಡಿ ಅಂತ ನಿಮ್ಮಮ್ಮ ಒಂದ್ಸಲ ಕೇಳಿ ನೋಡಿ,
ಹ್ಞೂ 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 ಹೌದಾ?
ಒಂದ್ಸಲ ಕೇಳಿ ಏನ್ ಆನ್ಸರ್ ಬರುತ್ತಲ್ಲ ಜಸ್ಟ್.
ಹ್ಞೂ ಅದು ಅವನಿಗೆ ಗೊತ್ತು, ಯಾಕಂತ ಅಂದರೆ I have still sister ಆಯಿತಾ, ಇನ್ನೂ ಒಂದು ಸಿಸ್ಟರ್ ಇದ್ದಾರೆ, ಅವ್ರ ಮ್ಯಾರೇಜ್ ನಾವು ಟ್ರೈ ಮಾಡ್ತಾ ಇದ್ದೀವಿ ಇವಾಗ ಇವಾಗ ಆಯಿತಾ.
ಹ್ಮ್
ಸೊ ಇವ್ರದ್ದು ಆಗೋವರೆಗೂ ನನ್ನ ಕರೆಯಲ್ಲ ಅಂತ ಅವ್ನಿಗೆ ಹೋಪ್ಸ್ ಇದೆ.
ಹ್ಮ್
ಇಲ್ಲ, ನಾನು ಇದನ್ನು ಟ್ರೈ ಮಾಡಿಸ್ತೀನಿ ಮಮ್ಮಿ ಕೈಲಿ.
ಇದನ್ನ ಒಂದು ಟ್ರೈ ಮಾಡಿ. ಅವ್ರ ಅವ್ನ ಅವ್ನ ಬಾಯಲ್ಲಿ ಏನು ಬರುತ್ತೋ ಒಂದಷ್ಟು ನಾನು ಒಂದು ಹೇಳಿ, I will say the final decision.
ಹ್ಞೂ ಹ್ಞೂ
ನಾನು ಹೇಳ್ತೀನಿ ಏನು ಮಾಡಬೇಕು ಅಂತ, ಹಂಗೆ ಮಾಡಿ. ಯಾಕಂದ್ರೆ ಇವಾಗ ಹೇಳಿ ನಾನು ನಮ್ಮ ಮನೇಲಿ ಒಪ್ಪೋದೇ ಇಲ್ಲ ಅಂತ ಹೇಳಿದ್ಮೇಲೆ ಕ್ರೂರವಾಗಿ ಕ್ರೂಡಾಗಿ ನಾವು ಹೋಗೋದು ದೊಡ್ಡ ಮೂರ್ಖತನ.
ಹೌದು. ಹ್ಞೂ ಹ್ಞೂ ಅಲ್ವಾ?
ಸೊ ಹೌದು, ಖಂಡಿತ. ಹಂಗೆ ಆ ಥರ ಹೇಳ್ತಿದ್ದಾನೆ ಆ ಹುಡುಗ ಅಂತಂದ್ಮೇಲೆ, ಹಾಂ, ಹಂಗಿದ್ಮೇಲೆ ಆ ಹುಡುಗ ಆ ಥರ ನಿಮ್ಮ ಅಮ್ಮ ಹತ್ರ ಹೇಳಿದಾನೆ ಅಂತಂದ್ರೆ ನಿಮ್ಮ ಅಮ್ಮನ್ಗೆ ಹೇಳಿ, ಸರಿ ಅಪ್ಪ ನಿಮ್ಮ ಮನೇಲಿ ಬೇಡ ಅಂತಿದ್ರಲ್ಲ, ಸರಿ ನಮ್ಮ ಮಳೆ ಮನೆ ಅಳಿಯನಾಗಿ ಬಂದ್ಬಿಡು, ನಾವು ಸೇರ್ಸ್ಕೊಂತೀವಿ, ನೀನು ಮನೆ ಬಿಟ್ಟು ಬಾ ಅಂತ ಒಂದು ಮಾತು ಹೇಳಕ್ಕೆ ಹೇಳಿ.
ಹ್ಞೂ ನಂಗೆ ಹೆಂಗಿರ್ಬೇಕು ಹೇಳಿ ಸಿಚುವೇಶನು? ಯಪ್ಪಾ, ತಲೆ ಕೆಟ್ಟೋಯ್ತು ಹ್ಞೂ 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 ಹ್ಞೂ
ಆಗ ಅವ್ನ ಬಾಯಿಂದ ಏನು ಬರುತ್ತೋ ಜಸ್ಟ್ ನನಗೊಂದು ಕಾಲ್ ಮಾಡಿ, just I will say what the next step ಅಂತ.
ಹ್ಞೂ ಓಕೆ.
ಹ್ಞೂ, ಹಂಗೆ ಮಾಡಿ.
ಇದನ್ನು one one and half months ಆಗತ್ತೆ, because ಇದಕ್ಕೆ ಒಂದು ಪ್ಲ್ಯಾನ್ ಮಾಡಲೇಬೇಕಾಗತ್ತೆ. ಇಮಿಡಿಯೇಟಾಗಿ ಇದು ಮಾಡು ಅಂತಂದರೆ ಅವ್ನಿಗೆ ಡೌಟ್ ಬರುತ್ತೆ.
Take your own time, but
ಹ್ಞೂ ಹ್ಞೂ
long time process ಮಾಡೋಕೆ ಹೋಗ್ಬೇಡಿ. ಯಾಕಂದ್ರೆ ನಿಮಗೂ ನೋವು, ಅವ್ರಿಗೂ ನೋವು, ನಿಮ್ಮ ಪೇರೆಂಟ್ಸ್ಗೂ ನೋವು, ಅವ್ರ ಪೇರೆಂಟ್ಸ್ಗೂ ನೋವು, ಯಾರ ಪೇರೆಂಟ್ಸ್ ಯಾರು ನೋಡಿ, ನಿಮ್ಮಿಬ್ಬರಿಂದ ಅವ್ರ ಮನೆಯಲ್ಲಿ ಸಂತೋಷವಾಗಿ ಇಲ್ಲ ನಿಮ್ಮ ಮನೆ ಸಂತೋಷನ ಹಾಳು ಮಾಡೋದು ತಪ್ಪಾಗುತ್ತೆ
ಹೌದು ಹೌದು
ಅಲ್ವಾ? ಯಾರ್ದೋ ಸ್ವಾರ್ಥಕ್ಕೋಸ್ಕರ, ಯಾರ್ದೋ ಒಂದು ಇದಕ್ಕೋಸ್ಕರ ಇನ್ನೊಬ್ರದ್ದು ಲೈಫ್ನ ಅವ್ರ ಸಂತೋಷನ ಕಿತ್ಕೊಳೋದು ತಪ್ಪು ಅನ್ಸುತ್ತೆ, ತಪ್ಪಾಗುತ್ತೆ.
ಹ್ಞೂ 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 ನಾನು ತುಂಬ ಫೈಟ್ ಮಾಡಿದ್ದೀನಿ ಅವನ್ನ ಪಡ್ಕೊಳ್ಳೋಕ್ಕೆ.
ಹ್ಮ್
ಯಾಕಂದರೆ ನಮ್ಮ ಮನೇಲೂ ನೀವು ಹೆಂಗೆ ಹೇಳ್ತಿದ್ದೀರ ಹಂಗೂ ಹೇಳ್ತಿದ್ರು.
ನೋಡಿ, ನಾನು ಹೇಳ್ತೀನಿ ಒಂದು, ಬರೀ ಒಂದ್ ಕೈಯಿಂದ ಚಪ್ಪಾಳೆ ತಟ್ಟಿದ್ರೆ ಆಗಲ್ಲ. ನೀವ್ ಎರಡು ದೋಣಿ ಮೇಲೆ ಕಾಲಿಟ್ಬಿಟ್ಟು, ಎರಡು ದೋಣಿ ಮೇಲೆ ಕಾಲಿಟ್ಬಿಟ್ಟು ಹೋಗ್ತಾ ಇದ್ರೆ ಯಾವ ಕಡೆ ಒಂದ್ ಕಡೆ ಒಂದು ದೋಣಿ ಹೋಗ್ಬಿಡುತ್ತೆ.
ಅಯ್ಯೋ, ಇದರಲ್ಲಿ ಹಂಗೆ ಆಗುತ್ತೆ. ಹ್ಞೂ ಹ್ಞೂ
ಅವಾಗ ಬಿಡೋದು ನೀರಲ್ಲಿ ನೀವೇನೆ. ಸ್ಟೇಬಲ್ ಆಗಿ ಒಂದ್ ಒಂದೇ ದೋಣಿ ಮೇಲೆ ಇರ್ಬೇಕು ನೀವು.
ಹ್ಞೂ ಹ್ಞೂ
ಹಂಗೇನೆ ಅವರು ಅಷ್ಟೇ ಒಂದೇ ದೋಣಿ ಮೇಲೆ ಇರ್ಬೇಕು.
ಹ್ಞೂ
ಎರಡು ದೋಣಿ ಮೇಲೆ ಕಾಲಿಟ್ರೆ ಯಾವತ್ತು ಯಾವಾಗ ಬೀಳುತ್ತೆ ಯಾವ ಟೈಮಲ್ಲಿ ಯಾರಿಗೂ ಗೊತ್ತಾಗಲ್ಲ.
ಬಟ್ ನೀವೇನು ಹೇಳ್ತೀರಾ, ಹುಡ್ಗಾಗೆ ಟ್ವೆಂಟಿ ನೈನ್ ಆಗೋವರೆಗೂ ಸ್ಟೇಬಲ್ ಇರೋದೇ ಇಲ್ಲ ಅಂತ ಹೇಳ್ತಿದ್ದೀರಾ?
ಸೊ ನೋಡಿ, ನಾನು ಹೇಳೋದಕ್ಕೆ ನಾನು ಒಂದೊಂದು ಮೈಂಡ್ ಸೆಟ್ ಒಂದೊಂದು ಥರ ಇರುತ್ತೆ ಹುಡುಗರದು.
ಹ್ಞೂ ಹ್ಞೂ ಹ್ಞೂ
ಅವ್ರ ಬ್ಯಾಕ್ಗ್ರೌಂಡ್ ಏನು ಅಂತ ನಂಗೆ ಗೊತ್ತಿಲ್ಲ, ಅವ್ನ ಅವ್ನ ಫಿಗರ್ ನಾನು ನೋಡಿಲ್ಲ, ಆಮೇಲೆ ಅವನ character ಗೊತ್ತಿಲ್ಲ.
ಹ್ಞೂ If you want I send ನೋಡಿ ನೋಡಿ.
Yeah, you can send the pic. Yeah yeah sure, you can send the pic.
ಹ್ಞೂ ಹ್ಞೂ
And ಅವ್ನಿಗೆ ಈಗ ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಅಂತ ಹೇಳ್ತಿರೋದ್ರ ಪ್ರಕಾರ ನಾನು ಹೇಳ್ತಿರೋದು, you take some time to twenty six twenty ಸೆವೆನ್ವರೆಗೂ ಕಾಯಿರಿ ಅಂತ ನಾನು ಹೇಳ್ತಿರೋದು.
ಹ್ಞೂ ಹ್ಞೂ ಇಲ್ಲ ಇಲ್ಲ, ಕಾಯೋದ್ರಲ್ಲಿ ಮ್ಯಾಟ್ರೇ ಇಲ್ಲ.
ಯಾಕಂದ್ರೆ
ಇನ್ನು ಸೆವೆನ್ ಸಿಕ್ಸ್ ಇಯರ್ಸ್ ಅಂತೂ ಮದುವೆದು ಆಪ್ಷನ್ನೇ ಇಲ್ಲ ಲೈಫಲ್ಲಿ.
ಹ್ಞೂ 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 ಅದನ್ನು ಮಾಡಿ.
ಯಾಕಂದರೆ ಇಲ್ಲ, ನನ್ನ ನನ್ನ ಏಮ್ ನಾನು ಮಾಡಲೇಬೇಕು.
ಹ್ಞೂ ಮತ್ತೆ ಆ ಕಡೆ ಒಂದು ಸ್ವಲ್ಪ ಫೋಕಸ್ ಕೊಡಿ.
ಹ್ಞೂ ಹ್ಞೂ
ಸುಮ್ಮನೆ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳೋದು ಅವಶ್ಯಕತೆ ಇಲ್ಲ. ನಿಮ್ಮ ನೀವು ಬೇಕು ಅಂತಂದ್ರೆ ಬಂದೇ ಬರ್ತಾನೆ, ನೀವು ಬೇಡ ಅಂತಂದ್ರೆ ತಲೆನೇ ಕೆಡಿಸ್ಕೊಳಲ್ಲ. ಇಷ್ಟೇ ಲಾಜಿಕ್ಕು. ಅದು ಅಮ್ಮನ ಹತ್ರ ಹೇಳ್ಸಿ.
ಇಲ್ಲ, ನಾನು ಕಡಕ್ ಖಂಡಕ್ಕೆ ಅದು ಹೇಳ್ಬಿಟ್ಟಿದ್ದೀನಿ, if you want to leave leave, ಪರವಾಗಿಲ್ಲ, ನಂಗೆ ಬೇಜಾರಾಗುತ್ತೆ.
ಹ್ಞೂ
ಅದಕ್ಕೂ ಮಾರಾಯ ಬಿಡಲ್ಲ ಆಯಿತಾ.
ಹ್ಞೂ
ಎಲ್ಲ ಸೆಂಟ್ರಲ್ಲಿ ಇಟ್ಕೊಂಡು ನನ್ನ ತಲೆನೇ ಕೆಡಿಸೋದು.
ಸರಿ, ನಾವು ಎಷ್ಟು ಮಾತಾಡಿದ್ರೇನೋ ಅಷ್ಟೇ ಅನ್ಸುತ್ತೆ. ಅಮ್ಮನ ಹತ್ರ ಒಂದ್ಸತಿ ಕೇಳಿಬಿಟ್ಟು ನನಗೊಂದ್ಸತಿ ಕಾಲ್ ಮಾಡಿ.
ಹ್ಞೂ.
I give the solution.
ಮತ್ತೆ ನಾನು ಕಾಲ್ Back ಮಾಡಿದ್ರೆ I have to text in Instagram, right?
Yeah, no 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 you can text in WhatsApp. ನಿಮ್ಮ ಹೆಸರು ಹೇಳಿ ಆ್ಯಂಡ್ this ಅವತ್ತು ಕಾಲ್ ಮಾಡಿದ್ದಂತ ಅಂತ ಮೆಸೇಜ್ ಮಾಡಿ, ನನಗೆ ರಿಯಲೈಸ್ ಆಗುತ್ತೆ.
Okay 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 thank you.
Okay okay yeah sure yeah no problem.
Thank you so much.